ಸರ್ ನಮಸ್ಕಾರ, ಸಿಂಹಾದ್ರಿ ಅವರೇ, ಭೇಟಿಯಾಗಿ ತುಂಬ ಖುಷಿ ಆಯಿತು. ಇವತ್ತಿನ ಇವೆಂಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಿಜವಾಗ್ಲೂ ಪರಿಸರಕ್ಕಾಗಿ ನಾವು ಅನ್ನೋದೊಂದು ಪರಿಸರಕ್ಕಾಗಿ ನಾವು ಅನ್ನೋದೊಂದು ಒಳ್ಳೆಯ ಉದ್ದೇಶಕ್ಕಾಗಿ ಎಲ್ಲ ಜನಗಳು ಸೇರಿರೋದು. ಎಸ್ಪೆಷಲಿ ಗೌಡಯ್ಯ ಸಾರ್ ಇರ್ಬೋದು, ಅಜಯ್ ಇರ್ಬೋದು, ಆಮೇಲೆ ಪರಿಸರ ಮಂಜು, ಆಮೇಲೆ ನಾಗೇಶ್ ಹೆಗಡೆ ಅವರು, ತುಂಬ ಜನ ಅಂದರೆ ಗೌಡರು ಎಲ್ಲರೂ ತುಂಬ ಜನ ಸೇರಿದ್ದಾರೆ. ಅವ್ರ ಉದ್ದೇಶ ನಾವು ಫಸ್ಟು ಪರಿಸರನ ಹೇಗೆ ಎಷ್ಟೊಂದು ವಿನಾಶಕಾರಕ ತಳ್ಳಿ ತೊಳ್ಬಿಟ್ಟಿದ್ದೀವಿ ನಾವು ಆಲ್ರೆಡಿ, ಅದನ್ನು ವಾಪಸ್ಸು ತರಬೇಕು ಅಂತ ಹೇಳಿದ್ರೆ ನಮ್ಮ ಯಾರ್ಯಾರು ಈ ಥರ ಒಳ್ಳೆಯ ಸಹೃದಯಗಳಿದ್ದಾರೋ ಅವರುಗಳೆಲ್ಲ ಒಟ್ಟಿಗೆ ಸೇರಿದಾಗ ಮಾತ್ರನೇ ಇದು ನಡೆಯೋಕ್ಕೆ ಚಾನ್ಸಸ್ ಇರೋದು. ನಾವುಗಳೆಲ್ಲ ಯಾರೂ ಸೇರಲಿಲ್ಲ ಅಂತ ಹೇಳಿದ್ರೆ, ನಿಜವಾಗ್ಲೂ ಕೈ ಜೋಡಿಸ್ಲಿಲ್ಲ ಅಂತ ಹೇಳಿದ್ರೆ ಪರಿಸರ ನಾವಾಗ ನಾವೇ ಕೂತಕ್ಕೆ ತಂದೇ ಇರೋ ಥರ ಆಗುತ್ತೆ. ಯಾವಾಗಲೂ ಒಬ್ರು ಹೇಳ್ತಿರ್ತಾರೆ, ಯಾವಾಗಲೂ ಸೈಲೆಂಟಾಗಿರ್ತಾನಲ್ಲ ಅವನು ಬುದ್ಧಿವಂತ ಅಂತ ಅನ್ಕೊತಿರ್ತಾರೆ. ತಪ್ಪದು. ಅವ್ನು ಸೈಲೆಂಟಾಗಿ ಇದ್ದಷ್ಟು ಡಿಸ್ಅಡ್ವಾಂಟೇಜ್ ಏನಾಗ್ತದೆ ಅಂದರೆ ನೇಚರ್ಗಾಗಲಿ ANIMAL ಗಾಗಲಿ ಯಾವುದು ಸಪೋರ್ಟ್ ಕೊಡೋದಿಲ್ಲ. ನಾವುಗಳು ಯಾವಾಗಲೂ ಹೋರಾಟ ಬಿಟ್ಟು ನಾವು ಕೆಲಸ ಮಾಡ್ತಿದ್ದೀನಿ ಅನ್ನೋದಕ್ಕೆ ಒಂದು ಸಂಘಟನೆ ಅನ್ನೋದು, ಒಂದು ಸಂಸ್ಥೆ ಅನ್ನೋದು ಇದ್ದರೆ ಮಾತ್ರನೇ ಅದಕ್ಕೆ ಹೋಗ್ತಾ ಇರುತ್ತೆ, ಶಕ್ತಿ ತುಂಬ್ತಾ ಇರುತ್ತೆ. ಇಲ್ಲಿ ಬಂದಿರೋರು ಒಬ್ಬೊಬ್ಬರು ಸಾಧಕರಾಗಿರೋರೇ, ಒಬ್ಬರು ಯಾರೂ ಕಮ್ಮಿ ಜನ ಅಲ್ಲೇ ಅಲ್ಲ, ಎಲ್ಲರೂ ಒಂದೊಂದು ಹಂಗೆ ಒಂದೊಂದು ವಿಷಯಗಳಲ್ಲಿ ತುಂಬ ತಿಳಿದವರು, ಅವರಿಂದ ಕಲಿಯೋದು ತುಂಬ ಇದೆ. ಅದರಿಂದ ದಯವಿಟ್ಟು ಪರಿಸರಕ್ಕಾಗಿ ನಾವುಗಳಲ್ಲಿ ತಾವುಗಳು ಪಾಲ್ಗೊಳ್ಳಿ ಮತ್ತು ಪರಿಸರ ಉಳಿಸಲು ಸಹಕರಿಸಿ. ನನಗೆ ಪ್ರಾಣಿ ಪಕ್ಷಿ ಮರ ಗಿಡ ಎಲ್ಲ ಇದ್ದರೆ ಮಾತ್ರ ನಾವು ಸುಂದರವಾದ ಭೂಮಿ ಆಗೋದು, ಇಲ್ಲಾಂದರೆ ಖಂಡಿತ ಯಾವುದು ಉಳಿಯೋದಿಲ್ಲ. ನನಗಾಗಿ ನಾನು ಕಾಪಾಡ್ಕೋಬೇಕು, ಇಲ್ಲಾಂದರೆ ನಾನು ಪರಿಸರ ಹೋಯ್ತು ಅಂದರೆ ನಾನು ಉಳಿಯೋದಿಲ್ಲ, ಅಷ್ಟು ಮಾತ್ರ ಖಂಡಿತ.
Thank you sir, thank you.